ಎಲ್ಲರಿಗೂ ನಮಸ್ಕಾರ. ಜ್ಞಾನ ದೀವಿಗೆ ಕಡೆಗೆ ಸಾಗುತ್ತಿರುವ ನಲಿಕಲಿಯ ಮಕ್ಕಳು, ನಾನು ಶ್ರೀಮತಿ ಶೋಭಾ ಸಿ ಪಾಟೀಲ್, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ಸತ್ತಿ, ಅಥಣಿ ವಲಯ. ಇಂದು ನಾವು 1 ಮತ್ತು 2ನೇ ತರಗತಿಯ ಒಂದು ಗಣಿತ ವಿಷಯದ ಸಂಬಂಧಪಟ್ಟಂಥ ವ್ಯವಕಲನ ಕ್ರಿಯೆ ಒಂದು ಇದರಲ್ಲಿ ಒಂದು ಹಾಡಿನ ಒಂದು ಚಟುವಟಿಕೆಯ ಮುಖಾಂತರ ನಾವು ವ್ಯವಕಲನ ಕ್ರಿಯೆಯನ್ನು ಯಾವ ರೀತಿಯಾಗಿ ಮಾಡೋದನ್ನು ನೋಡೋಣ. ಹಾಗಾದರೆ ಎಲ್ಲರೂ ಹಾಡೋಣ ಬನ್ನಿ ಮಕ್ಕಳೇ. 10 ಗಿಳಿಗಳು ನನ್ನ ದವ್ವ ಚುಂಚು ಅಂತಾವ, 10 ಗಿಳಿಗಳು ನನ್ನ ದವ್ವ ಚುಂಚು ಅಂತಾವ, ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ, ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ, 9 ಉಳಿತಾವ, 9 ಉಳಿತಾವ, 9 ಗಿಳಿಗಳು ನನ್ನ ದವ್ವ ಚುಂಚು ಅಂತಾವ, 9 ಗಿಳಿಗಳು ನನ್ನ ದವ್ವ ಚುಂಚು ಅಂತಾವ, ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟು ಉಳಿತಾವ, ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ, 8 ಉಳಿತಾವ, 8 ಉಳಿತಾವ, 8 ಗಿಳಿಗಳು ನನ್ನ ದವ್ವ ಚುಂಚು ಅಂತಾವ, 8 ಗಿಳಿಗಳು ನನ್ನ ದವ್ವ ಚುಂಚು ಅಂತಾವ, ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ, ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟು ಉಳಿತಾವ, 7 ಉಳಿತಾವ, 7 ಉಳಿತಾವ, 7 ಗಿಳಿಗಳು ನನ್ನ ದವ್ವ ಚುಂಚು ಅಂತಾವ, 7 ಗಿಳಿಗಳು ನನ್ನ ದವ್ವ ಚುಂಚು ಅಂತಾವ, ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ, ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ, 6 ಉಳಿತಾವ, 6 ಉಳಿತಾವ, 6 ಗಿಳಿಗಳು ನನ್ನ ದವ್ವ ಚುಂಚು ಅಂತಾವ, 6 ಗಿಳಿಗಳು ನನ್ನ ದವ್ವ ಚುಂಚು ಅಂತಾವ, ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ, ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ, 5 ಉಳಿತಾವ, 5 ಉಳಿತಾವ, 5 ಗಿಳಿಗಳು ನನ್ನ ದವ್ವ ಚುಂಚು ಅಂತಾವ, ಐದು ಗಿಳಿಗಳು ನನ್ನದವ್ವ ಚೂ ಚೂ ಅಂತಾವ. ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ? ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ? ನಾಲ್ಕ ಉಳಿತಾವ, ನಾಲ್ಕ ಉಳಿತಾವ. ನಾಲ್ಕು ಗಿಳಿಗಳು ನನ್ನದವ್ವ ಚೂ ಚೂ ಅಂತಾವ. ನಾಲ್ಕು ಗಿಳಿಗಳು ನನ್ನದವ್ವ ಚೂ ಚೂ ಅಂತಾವ. ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ? ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ? ಮೂರ ಉಳಿತಾವ, ಮೂರ ಉಳಿತಾವ. ಮೂರ ಗಿಳಿಗಳು ನನ್ನದವ್ವ ಚೂ ಚೂ ಅಂತಾವ. ಮೂರ ಗಿಳಿಗಳು ನನ್ನದವ್ವ ಚೂ ಚೂ ಅಂತಾವ. ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ? ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತಾವ? ಎರಡ ಉಳಿತಾವ, ಎರಡ ಉಳಿತಾವ. ಎರಡು ಗಿಳಿಗಳು ನನ್ನದವ್ವ ಚೂ ಚೂ ಅಂತಾವ. ಎರಡು ಗಿಳಿಗಳು ನನ್ನದವ್ವ ಚೂ ಚೂ ಅಂತಾವ. ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟು ಉಳಿತಾವ? ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟು ಉಳಿತಾವ? ಒಂದು ಉಳಿತೈತೆ. ಒಂದು ಗಿಳಿಯು ನನ್ನದವ್ವ ಚೂ ಚೂ ಅಂತೈತೆ. ಒಂದು ಗಿಳಿಯು ನನ್ನದವ್ವ ಚೂ ಚೂ ಅಂತೈತೆ. ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟ ಉಳಿತೈತೆ? ಅದರಲ್ಲಿ ಒಂದು ಹಾರಿ ಹೋದ್ರ ಎಷ್ಟು ಉಳಿತೈತೆ? 0 ಉಳಿತೈತೆ. ಧನ್ಯವಾದಗಳು.
ಕಟ್ಟಾತ ಸ್ವಲ್ಪ ತಪ್ಪಿತೇನ.